ರೈತರ ಬಗ್ಗೆ ಇಲ್ಲಾಂದ್ರೆ ಕುರಿ ಸಾಕಾಣಿಕೆ ಇಲ್ಲ ಮೇಕೆ ಸಾಕಾಣಿಕೆ ಬಗ್ಗೆ ಇದ್ರ ಬಗ್ಗೆ ಮಾಡಿದ್ದಾರೆ. ಸೊ ಅವರು ಕೂಡ ಲೋಕಲ್ ಕಂಟೆಂಟ್ ಕೊಡ್ತಾ ಇದ್ದಾರೆ. ಸೊ ನಮ್ ಲೋಕಲ್ ಹುಡುಗನೇ. ಸೊ ನಾವು ಟೆಕ್ ಬಗ್ಗೆ ಮಾಡ್ತಾ ಇದ್ವಿ, ಅವರು ಫಾರ್ಮರ್ ಬಗ್ಗೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರದ್ದು ಟೋಟಲ್ ಆಗಿ. ಹಾಯ್, ಹಲೋ, ನಮಸ್ತೆ, welcome to my channel Mister Karnataka Hacker. So ನಾನು ನಿಮ್ಮ ಪ್ರೀತಿಯ ವೀರೇಶ್ ಮಾತಾಡ್ತಾರೆ. ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ಇವತ್ತು ನಾವು ಒಬ್ರದ್ದು ಎಂ ಫಾರ್ಮರಿಂಗ್ ಅಂತೇಳಿ ನಮ್ಮ ಮಂಜುನಾಥನ್ ಬ್ರದರ್. ಸೊ ಹೊಸದಾಗಿ ಅವ್ರದ್ದು ಚಾನೆಲ್, ಹೊಸದಾಗಿ ಒಂದು ಚಾನೆಲ್ ಮಾಡಿದ್ದಾರೆ ಎಂ ಫಾರ್ಮರಿಂಗ್ ಅಂತ. ರೈತರ ಬಗ್ಗೆ ಮಾತ್ರ, ರೈತರ ಬಗ್ಗೆ ಇಲ್ಲಾಂದ್ರೆ ಕುರಿ ಸಾಕಾಣಿಕೆ ಇಲ್ಲ ಮೇಕೆ ಸಾಕಾಣಿಕೆ ಬಗ್ಗೆ ಇದ್ರ ಬಗ್ಗೆ ಮಾಡಿದ್ದಾರೆ. ಸೊ ಅವರು ಕೂಡ ಸೊ ನಮ್ಮ ಲೋಕಲ್ ಹುಡುಗನೇ. ಸೊ ನಾವು ಟೆಕ್ ಬಗ್ಗೆ ಮಾಡ್ತಾ ಇದ್ವಿ, ಅವರು ಫಾರ್ಮರ್ ಬಗ್ಗೆ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರದ್ದು ಟೋಟಲ್ ಆಗಿ ಫೋರ್ ತೌಸಂಡ್. ನಾನು ಆಲ್ರೆಡಿ ಹೋದ್ ಸರಿ ನಿಮ್ಗೊಂದು ಯೂಟ್ಯೂಬ್ ಅಲ್ಲಿ ನಂದು ಓಲ್ಡ್ ಪೇಜ್ ಅಲ್ಲಿ ನಿಮ್ಗೆ ಹೇಳಿದ್ದೆ, ಯೂಟ್ಯೂಬ್ ಮಾನಿಟೈಸೇಷನ್ ಮಾಡೋದು ಯಾವ ತರ, ಯೂಟ್ಯೂಬ್ ಅಂದ್ರೆ ಏನು ಅಂತ ಹೇಳಿ ನಿಮ್ಗೆ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ. ಸೊ ಒಂದ್ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮುಗಿದಿದ್ದಾರೆ. ಸೊ ಸಮಥಿಂಗ್ ಟೂ ತೌಸಂಡ್ ಮೇಲೆ ಆಗಿರ್ಬೇಕು. ಫಸ್ಟ್ ಟೈಮ್ ಕೂಡ ಕಂಪ್ಲೀಟ್ ಆಗಿದೆ, ಶಾರ್ಟ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಮಾನಿಟೈಸೇಷನ್ ಅಪ್ಲೈ ಮಾಡಕ್ಕೆ ಸೊ ನನ್ನ ಕಡೆ ಬಂದಿದ್ದಾರೆ. ಸೊ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತಾ ಇದೀನಿ. ಸೊ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ನನ್ನ ಚಾನಲ್ ಹೆಸರು ಬಂದು ಎಂ ಫಾರ್ಮಿಂಗ್ ಅಂತ. ನನ್ನ ಚಾನಲ್ ಇವತ್ತು ಮಾನಿಟೈಸ್ಗೆಲ್ಲ ಯಾವ್ಯಾವ ಎಲ್ಲ ಬೇಕು ಎಲ್ಲ ತರ ಆಗಿದೆ. ಒಂದ್ ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಂಗೆ ನಾಲ್ಕು ಸಾವಿರ ತಾಸು ವಾಚ್ ಅವರ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗಾಗಿ ಚಾನಲ್ ಮಾನಿಟೈಸ್ ಮಾಡಕ್ಕಂತ ಬಂದಿನಿ. ಅಣ್ಣನ ಹತ್ರ ಬಂದಿದ್ದೀನಿ. ಅಣ್ಣನ ಚಾನಲ್ ಹೆಸರು ಬಂದು ಒಂದು ವಿ ಪಿ ಡಿಜಿಟಲ್ ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು ಮಿಸ್ಟರ್ ಕರ್ನಾಟಕ ಹ್ಯಾಕರ್ ಅಂತ. ಹಾಗೆ ನಮ್ಮ ಚಾನಲ್ ಅಲ್ಲಿ ಅಲ್ಲಿ ಅಣ್ಣನ ಚಾನಲ್ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡಿ.
ಸೊ ಫೈನಲ್ ಆಗಿ ಅವ್ರು ಹೇಳ್ದಂಗೆ ನಾನು ಅದೇ ತರ ಸೇಮ್. ಸೊ ಲೋಕಲ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟು ಬೆಳಿತಾ ಇದೀವಿ. ಸೊ ನಾನು ಟೆಕ್ ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ ಅಂತವ್ರಿಗೆ ಮಾನಿಟೈಸೇಷನ್ ಏನೋ ಅಪ್ಲೈ ಮಾಡ್ಬೇಕಂದ್ರೆ ದಯವಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡಿ. ಸೊ ಫ್ರೀ ಆಗಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಅದೇ ತರ ಇವ್ರ ವಿಡಿಯೋ ಕೂಡ ಎಂ ಫಾರ್ಮರಿಂಗ್ ಅಂತ ಹೇಳಿ, ಸೊ ಅವ್ರ ಚಾನಲ್ ಕೂಡ ನಮ್ಮ ಸಬ್ಸ್ಕ್ರೈಬರ್ ಯಾರು ಇದ್ರೆ ದಯವಿಟ್ಟು ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇವಾಗ ಫೈನಲ್ ಆಗಿ ಅವ್ರ ಚಾನಲ್ ಮಾನಿಟೈಸೇಷನ್ ಮಾಡೋಕೆ ಸೊ ಅವರೆಲ್ಲ ಗೈಡ್ಲೈನ್ಸ್ ಎಲ್ಲ ಫಾಲೋ ಅಪ್ ಮಾಡಿದ್ದಾರೆ. So one thousand subscribe complete ಆಗಿದ್ದಾರೆ, four thousand watch time complete ಆಗಿದೆ. ಅದೇ ತರ ಮಾನಿಟೈಸೇಷನ್ ಕೂಡ ಯಾವುದೇ ಇಶ್ಯೂ ಇರ್ಲಾರ್ದಂಗೆ ಸೊ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಈಗ ಅಪ್ಲೈ ಮಾಡೋಣ. ಸೊ let's go, ಯಾವ ತರ ಅಂತ ತಿಳಿಸ್ಕೊಡ್ತಾ ಇದೀನಿ. ಸೊ ನಮ್ದು ಇಬ್ಬರದು ಒಂದು ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಒಂದ್ ಸೈಡ್ ನಾನು ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ ಕನ್ನಡದಲ್ಲಿ ಯಾವ ತರ ಅಪ್ಲೈ ಮಾಡೋದು ಅಂತೇಳಿ. ಸೊ let's go. ಇವಾಗ ಫೈನಲ್ ಆಗಿ ಒಂದ್ ಕಡೆ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತಾ ಇದ್ದೀನಿ. So first screen record on ಮಾಡಿದ್ದೀನಿ. ಡೈರೆಕ್ಟ್ ಆಗಿ ನಿಮ್ಗೆ ವೈ ಟಿ ಸ್ಟುಡಿಯೋ ಕರ್ಕೊಂಡು ಹೋಗ್ತೀನಿ. ಸೊ ಅವರೆಲ್ಲ ಏನೇನ್ ತರ ಗೈಡ್ಲೈನ್ಸ್ ಯಾವ ತರ ಪಾಸ್ ಮಾಡಿದ್ದಾರೆ, ಯಾವ ತರ ಅಚೀವ್ಮೆಂಟ್ ಮಾಡಿದ್ದಾರೆ ಅಂತ ನೋಡೋಣ. ಅತಿ ಬೇಗ ಕ್ವಿಕ್ ಆಗಿ ನಮ್ಮ ಹುಡುಗ ಆದಷ್ಟು ಬೇಗ ಮಾನಿಟೈಸೇಷನ್ ಸಪ್ಲೈ ಮಾನಿಟೈಸೇಷನ್ ಮೆಟ್ಲನ್ನು ಮೆಟ್ಲೇರಿದ್ದಾನೆ. ಸೊ ಯಾಕಂದ್ರೆ ಕೆಲವೊಬ್ರು ಸಾಕಷ್ಟು ದಿನ ಅಂದ್ರೂ ಮಾನಿಟೈಸೇಷನ್ ಆಗೋದು ಅಷ್ಟೊಂದು ಸುಲಭ. ಯಾಕಂದ್ರೆ ಇವನ್ ಚಾನಲ್ ತುಂಬಾ ಚೆನ್ನಾಗಿ ಓಡಿದೆ ನಮ್ಮ ಲೋಕಲ್ ಪ್ರಕಾರ. ಸೊ ರೈತರ ಬಗ್ಗೆ ಆದ್ರಿಂದ ಅಷ್ಟು ಆದಷ್ಟು ಬೇಗ ಅಚೀವ್ ಮಾಡಕ್ಕೆ ಸೊ ಚೆನ್ನಾಗಿದೆ. ಟೋಟಲ್ ಸಬ್ಸ್ಕ್ರೈಬರ್ ಬಂದು ಹದಿನೇಳುನೂರ ತೊಂಬತ್ತೊಂಬತ್ತು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಸೊ ವಾಚ್ ಟೈಮ್ ಕೂಡ ನೋಡ್ಬೋದು, ಒಂದು ಟೋಟಲ್ ಕಂಪ್ಲೀಟ್ ಆಗಿದೆ. ವ್ಯೂಸ್ ಕೂಡ ನೋಡ್ಬೋದು. ಟೋಟಲ್ ಇವನ್ ಚಾನಲ್ ವ್ಯೂಸ್ ಅಷ್ಟೇ ಒಂದ್ ಲಕ್ಷ ಐವತ್ತೆಂಟು ಸಾವಿರ ಜನ ನೋಡಿದ್ದಾರೆ ಇವನ್ ಟೋಟಲ್ ಬರೀ ಚಾನಲ್ ಓಪನ್ ಆಗಿ. ಸೊ ಅದಾದ್ಮೇಲೆ ವಾಚ್ ಟೈಮ್ ಕೂಡ ನೋಡ್ಬೋದು, ಸೆವೆನ್ ಪಾಯಿಂಟ್ ತ್ರೀ ಕೆ ಏನಾಗಿದೆ, ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ನೀವು ಫಸ್ಟ್ ವೈ ಟಿ ಸ್ಟುಡಿಯೋ ಅಂತ ಹೋಗಿ, ವೈ ಟಿ ಸ್ಟುಡಿಯೋ ಹೋದ್ಮೇಲೆ ಎರ್ನ್ ಅಂತ ಕ್ಲಿಕ್ ಮಾಡಿ. ಸೊ ಎರ್ನ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಿಕಮ್ ಯೂಟ್ಯೂಬ್ ಪಾರ್ಟ್ನರ್ ಅಂತ ಕೇಳುತ್ತೆ, ಸ್ಟಾರ್ಟ್ your journey ಅಂತ ಕೇಳುತ್ತೆ. ನೀವು ಇಲ್ಲಿಂದ ಅಮೌಂಟ್ ಅರ್ನ್ ಮಾಡಕ್ಕೆ ನಿಮ್ಗೆ ಸ್ವಾಗತ ಅಂತ ತಿಳಿಸುತ್ತೆ. ಸೊ ಇಲ್ಲಿ ಕೆಳಗಡೆ ಅಪ್ಲೈ ಬಟನ್ ಅಂತ ಬಂದಿದೆ. ಸೊ ಇಲ್ಲಿ ಯಾಕಂದ್ರೆ ಆಲ್ರೆಡಿ ಒಂದು ಆಲ್ರೆಡಿ ಎಲಿಜಿಬಲ್ ಆಗಿದ್ದಾನೆ. ಸೊ ಮಾನಿಟೈಸೇಷನ್ ಮಾಡಕ್ಕೆ ಸಮ್ ಬೆನಿಫಿಟ್ಸ್ ಮೈ ಯಾವ ಅಡಿಷನಲ್ ಎಲಿಜಿಬಲ್ ಕ್ರಿಯೇಟರ್ಸ್ ಅಂತ ಕೇಳುತ್ತೆ, ನೆಕ್ಸ್ಟ್ ಸ್ಟೆಪ್ ಅಂತ ಕೇಳುತ್ತೆ. ಸೊ ಅಪ್ಲೈ ಬಟನ್ ಕೊಡೋಣ ಡೈರೆಕ್ಟ್ ಆಗಿ. ಸೊ ಅಪ್ಲೈ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಫಸ್ಟ್ ಒನ್ ಕೇಳುತ್ತೆ, ಫಸ್ಟ್ ಸ್ಟೆಪ್ ಹೇಳುತ್ತೆ ನೋಡಿ, ಸ್ಟೆಪ್ ಟು ಅಪ್ಲೈ ಅಂತ ಕೇಳುತ್ತೆ. First one review base terms and conditions ಅಂತ ಇರುತ್ತೆ. ಇಲ್ಲಿ ಸ್ಟಾರ್ಟ್ ಅಂತ ಕೊಡಿ ಫಸ್ಟ್ ಒನ್. ಸೊ ಇಲ್ಲೆಲ್ಲ ಪೂರ್ತಿ ಯೂಟ್ಯೂಬ್ ಎಲ್ಲ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಯಾವ್ದು ವಿಡಿಯೋ ಹಾಕ್ಬೇಕು, ಯಾವ್ದು ಬೇಡ, ಯಾವ್ದು ತರ ಕಂಟೆಂಟ್ ಕೊಡ್ಬೇಕು, ಸೊ ಯಾವ್ಯಾವ ತರ ಬೇಸಿಕ್ ನಾಲೆಜ್ ಪೂರ್ತಿ ಕಂಪ್ಲೀಟ್ ಆಗಿ. ಅವ್ರು ಸಾಕಷ್ಟು ಜನಕ್ಕೆ ಏನಿದ್ರೆ ಇಂಗ್ಲೀಷ್ ಬರೋರಿಗೆ, ಕನ್ನಡ ಬರೋರಿಗೆ ಟ್ರಾನ್ಸ್ಲೇಟ್ ಮಾಡಿ ಓದೋರಿದ್ರೆ ಸಂಪೂರ್ಣವಾಗಿ ಓದಿ. ಸೊ ನಮ್ಗೆ ಆಲ್ರೆಡಿ ಗೊತ್ತಿದ್ರಿಂದ ಡೈರೆಕ್ಟ್ ಆಗಿ ನಾ ಅಕ್ಸೆಪ್ಟ್ the best time ಅಂತ ಕೊಡ್ತೀನಿ. ಬೆಸ್ಟ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಎಕ್ಸೆಪ್ಟ್ ಅಂತ ಕೊಡಿ. ಜಸ್ಟ್ ಅ ಮಿನಿಟ್ ಅಷ್ಟೇ, ಸ್ವಲ್ಪ ರಿವ್ಯೂ ಆಗ್ತಾ ಇದೆ. ಸೊ ಫಸ್ಟ್ ಒಂದು ನೋಡ್ತಾ ಇರ್ಬೋದು ನೀವು, ರಿವ್ಯೂ ಬೇಸ್ ಟರ್ಮ್ಸ್ ಅದೆಲ್ಲ ಕ್ಲೋಸ್ ಆಯ್ತು. ಇವಾಗ ಸೆಕೆಂಡ್ ಒನ್ ಇದೆ ನೋಡಿ, ಮೇನ್ ಇಂಪಾರ್ಟೆಂಟ್. ಸೊ ಫಸ್ಟ್ ಒಂದ್ ಏನಿಲ್ಲ, ಅಗ್ರಿಕಲ್ಚರ್ ನಾವ್ ಯಾವ ತರ ಆ ಫೋನ್ಗೆ ನಾನು ಪ್ಲೇ ಸ್ಟೋರ್ ಓಪನ್ ಮಾಡಿದ್ರೆ, ಇಲ್ಲಾಂದ್ರೆ ಫೋನ್ ಯಾವ್ದಾದ್ರು ಹೊಸದಾಗಿ ಓಪನ್ ಮಾಡಿದ್ರೆ ಅದೇನ್ ಕೇಳುತ್ತೆ. ಸೊ ಟರ್ಮ್ಸ್ ಅಂಡ್ ಕಂಡೀಷನ್ ಏನ್ ಅಪ್ಲೈ ಮಾಡೋದಿರುತ್ತಲ್ಲ, ಸೊ ಅದೇ ತರ ಇದರಲ್ಲಿ ಅಪ್ಲೈಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ನಾವು ಅದಕ್ಕೆ ಅಗ್ರಿ ಸೈನ್ ಮಾಡೋ ತರ ಆಗುತ್ತೆ. ಸೊ ಅದಕ್ಕೆ ನಾನೆಲ್ಲ ಒಪ್ಪಿಗೆ ಇದ್ದೀನಿ ಅನ್ನೋದ ರೀತಿ ಇದು ಓಕೆ, ಫಸ್ಟ್ ಒನ್ ಓಕೆ ಆಗುತ್ತೆ. ಈ ಸೆಕೆಂಡ್ ಒನ್ ಇದೆಯಲ್ಲ, ಸೆಕೆಂಡ್ ಒನ್ ತುಂಬಾ ಇಂಪಾರ್ಟೆಂಟ್. ಸ್ವಲ್ಪ ಮಿಸ್ ಆದ್ರೆ ಏನಾಗುತ್ತೆ, ಯೂಟ್ಯೂಬ್ ಮಾನಿಟೈಸೇಷನ್ ಆಗಲ್ಲ. ಸೊ ಮಾನಿಟೈಸೇಷನ್ ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗುತ್ತೆ. ಸೊ ಇದರಲ್ಲಿ ದಯವಿಟ್ಟು ಗಮನವಾಗಿ ನೋಡ್ಕೊಳ್ಳಿ. ಸೊ ಸ್ಟಾರ್ಟ್ ಅಂತ ಕೊಡಿ first. Second one sign up for AdSense for YouTube ಅಂತ ಕೇಳುತ್ತೆ. ಸೊ ನಾನು ಆವಾಗಲೇ ಸಾಕಷ್ಟು ಬಾರಿ ಹೇಳಿದ್ದೀನಿ, ಒಬ್ಬ ಯೂಟ್ಯೂಬರ್ ಬರೋದು ಒಂದೇ ಆಡ್ಸೆನ್ಸ್ ಮಾತ್ರ. ಸೊ ನಿಮ್ ಚಾನಲ್ ಎರಡು ಇದ್ರೆ, ಸೊ ನೀವು ಆಡ್ಸೆನ್ಸ್ ಕ್ರಿಯೇಟ್ ಮಾಡ್ಬೇಕಾದ್ರೆ ನಿಮ್ ಫಾದರ್ದಾಗ್ಲಿ, ಮದರ್ದಾಗ್ಲಿ, ಸಿಸ್ಟರ್ದಾಗ್ಲಿ, ಬ್ರದರ್ದಾಗ್ಲಿ ಆಡ್ಸೆನ್ಸ್ ಕ್ರಿಯೇಟ್ ಮಾಡ್ಕೊಳ್ಳಿ ಸೆಕೆಂಡ್ ಚಾನಲ್ ಇತ್ತಂದ್ರೆ. ಸೊ ಒಬ್ಬ ಆಡ್ಸೆನ್ಸ್ ಬರೋದು ಮಾತ್ರ, ಒಬ್ಬರಿಗೆ ಬರೋದು ಮಾತ್ರ ಒಂದೇ ಆಡ್ಸೆನ್ಸ್. ಸೊ ಇಲ್ಲಿ ಫಸ್ಟ್ ಕೇಳುತ್ತೆ, so do have existing AdSense or AdSense for YouTube ಅಂತ ಕೇಳುತ್ತೆ. ಇಲ್ಲಿ ಫಸ್ಟ್ ಫಸ್ಟ್ ಅಂತ ಕೇಳುತ್ತೆ, yes I have existing AdSense for YouTube AdSense account ಅಂತ ಕೇಳುತ್ತೆ. ಸೊ ನಮ್ದು ಆಲ್ರೆಡಿ ಫಸ್ಟ್ ಒಂದು ಅರ್ಥ ಏನ್ ತಿಳಿಸ್ತಾ ಇದೆ, ನಮ್ದು ಆಲ್ರೆಡಿ ಆಡ್ಸೆನ್ಸ್ ಅಕೌಂಟ್ ಇದ್ರೆ ಫಸ್ಟ್ ಒಂದು ತಗೋಬೇಕು. ಆಲ್ರೆಡಿ ಅಕೌಂಟ್ ನಮ್ದೊಂದು ಯೂಟ್ಯೂಬ್ ಅಕೌಂಟ್ ಇದ್ದು, ಜಿಮೇಲ್ ಅಕೌಂಟ್ ಇದ್ದು, ಆಡ್ಸೆನ್ಸ್ ಅಕೌಂಟ್ ಬಂದಿದೆ ಅಂದ್ರೆ ಫಸ್ಟ್ ಒಂದು ತಗೊಳ್ಳಿ.
ಇಲ್ಲ ಹೊಸದಾಗಿ ಮಾಡ್ತಾ ಇದೀವಿ ಅಂತಂದ್ರೆ no I need create one. So ನಾನು ಇವಾಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಸೆಕೆಂಡ್ ಅಂತ ತಗೊಳ್ಳಿ. ಥರ್ಡ್ ಒನ್ ಏನಿದೆಯಲ್ಲ I don't know ಅಂತ ಕೊಡಿ. ಸೊ ನಾವೀಗ ಜಸ್ಟ್ ಹೊಸದಾಗಿ ಮಾಡೋರು ಏನ್ ತಗೋಬೇಕು, ಸೆಕೆಂಡ್ ಒನ್ ತಗೋಬೇಕು. No I need have create one one ಅಂತ ಕೊಡ್ರಿ. ನೆಕ್ಸ್ಟ್ ಅಂತ ಕೊಡಿ. ಡೈರೆಕ್ಟ್ ಆಗಿ ನಿಮಗೆ ಎಲ್ಲಿ ಕರ್ಕೊಂಡು ಹೋಗುತ್ತೆ, ನಿಮ್ದು ಮೇಲ್ ಯಾವ್ದು ಇರುತ್ತೆ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಅದು ನಿಮ್ದು ಮೇಲ್ ಎಷ್ಟು ಇದೆಯೋ ನೀವು ಅದರಲ್ಲಿ ಮೇಲ್ ಯಾವ್ದು ಯೂಟ್ಯೂಬ್ ಕೊಟ್ಟಿರ್ತೀರಲ್ಲ ಆ ಮೇಲನ್ನ ಚೂಸ್ ಮಾಡಕ್ಕೆ ಇಲ್ಲಿ ಕೊಡುತ್ತೆ. ಸೊ ಇಲ್ಲಿ ಮೇಲ್ ಓಪನ್ ಆಯ್ತು. ಚಾಯ್ಸ್ ಆನ್ your account ಅಂತ ಕೇಳುತ್ತೆ. ಚಾಯ್ಸ್ ಆನ್ ಚಾಯ್ಸ್ ಆನ್ ಅಕೌಂಟ್ ಅಂತ ಕೇಳುತ್ತೆ. ಇಲ್ಲಿ ಮಂಜು ಮಂಜು ಅಂತ ಇದೆ ಮೇಲ್. ಸೊ ಅದನ್ನ ಈಗ ಕೆಲವೊಬ್ರು ಏನ್ ಮಾಡಿರ್ತಾರೆ, ನಾಲ್ಕೈದು ಮೇಲ್ ಓಪನ್ ಮಾಡಿರ್ತಾರೆ. ಸೊ ಮೇಲ್ ಮಾತ್ರ ನಾಲ್ಕೈದು ಓಪನ್ ಮಾಡಿರ್ತಾರೆ, ಅಕೌಂಟ್ ಯೂಟ್ಯೂಬ್ ಮಾತ್ರ ಒಂದೇ ಮೇಲ್ ಇರುತ್ತೆ. ಸೊ ಅಂತದ್ರಲ್ಲಿ ಏನ್ ಕೇಳುತ್ತೆ, ಇಲ್ಲಿ ಚಾಯ್ಸಿಂಗ್ ಕೇಳುತ್ತೆ ಆಪ್ಷನ್ಸ್. ಸೊ ಈ ಒಂದು ಒಂದೇ ಇರೋದ್ರಿಂದ ಸೊ ನಾನು ಅದ್ರ ಮೇಲ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಕ್ಲಿಕ್ ಮಾಡೋಗಟೆನೆ ಅದು ಮುಂದೆ ಮೂವ್ ಆಗುತ್ತೆ. ಸೊ ಇವಾಗ ಅದ ಯೂಟ್ಯೂಬ್ ಚಾನಲ್ ಲಿಂಕ್, ಆಮೇಲೆ ಇವರ್ ಬಿಲ್ಲಿಂಗ್ ಎಂಟ್ರಿ ಆ ಟೋಟಲ್ ಆಗಿ ಕೇಳುತ್ತೆ. ಸೊ your billing country ನೀವು ಇಂಡಿಯಾ ಅಂತ ಚಾಯ್ಸ್ ಮಾಡ್ಕೊಳ್ಳಿ. ಸೊ ಇಲ್ಲ ಔಟ್ ಆಫ್ ಕಂಟ್ರಿ ಇದ್ರೆ ಔಟ್ ಆಫ್ ಕಂಟ್ರಿ ಅಂತ ತಗೊಳ್ಳಿ ಟೋಟಲ್ ಆಗಿ. ಸೊ ಇಲ್ಲಿ ನಾವು ಇಂಡಿಯಾ ಅಂತ ಚೂಸ್ ಮಾಡ್ತಾ ಇದ್ದೀನಿ, ಜಸ್ಟ್ ಅ ಮಿನಿಟ್. ಸೊ ಇಲ್ಲಿ ಇಂಡಿಯಾ ಅಂತ ಚಾಯ್ಸ್ ತಗೊಳ್ಳಿ. ಸೊ ಕಂಟ್ರಿ ಕೇಳುತ್ತೆ ನೀವು ಯಾವ್ದ್ರಲ್ಲಿ ಇದ್ರೆ ಅಂತೇಳಿ. ಸೊ ಇಲ್ಲಿ ಕೆಳಗಡೆ ಬನ್ನಿ ಹಂಗೆ, ಇಲ್ಲಿ AdSense for YouTube terms and conditions ಅಂತ ಇರುತ್ತೆ. ಸೊ ಇಲ್ಲೆಲ್ಲ ನಾನು ಆಲ್ರೆಡಿ ಹೇಳಿದ್ನಲ್ಲ, ಫಸ್ಟ್ ಒನ್ ಯಾವ ತರ ಇರುತ್ತೆ, ಇಲ್ಲಿ ಕೂಡ ಅದೇ ಕಂಟ್ರಿ ಚೂಸ್ ಮಾಡೋದ್ಕಡೆನೆ. ಸೊ ಇಲ್ಲಿ ಕೆಳಗಡೆ ಎಲ್ಲ ಪೇಮೆಂಟ್ ಯಾವ ತರ ಆಗುತ್ತೆ ಅದ್ರ ಬಗ್ಗೆ ಏನ್ ಇಂಟ್ರೊಡಕ್ಷನ್ ಟೋಟಲ್ ಆಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜಸ್ಟ್ ಮಿನಿಟ್ ಹಂಗೆ. ಸೊ ಟೋಟಲ್ ಆಗಿ ಪೇಮೆಂಟ್ ಯಾವ ತರ, ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಏನು, ಸೊ ಈ ತರ ನೀವು ಓದೋದಿದ್ರೆ ಪೂರ್ತಿ ಗೈಡ್ಲೈನ್ಸ್ ಆಗಿ ಓದಿ. ಜಸ್ಟ್ ಅ ಮಿನಿಟ್ ಅಷ್ಟೇ. ಸೊ ಇಲ್ಲಿ I have read and accept the agreement ಅಂತ ಕೊಡಿ. ಸೊ ಇಲ್ಲಿ ಸೆಟ್ ಆಫ್ ಅಕೌಂಟ್ ಅಂತ ಕೊಡಿ ಡೈರೆಕ್ಟ್ ಆಗಿ. ಡೈರೆಕ್ಟ್ ಆಗಿ ಏನ್ ಬರುತ್ತೆ, ಕಸ್ಟಮರ್ ಇನ್ಫಾರ್ಮೇಶನ್ ಬರುತ್ತೆ ಆಟೋಮೆಟಿಕ್ ಆಗಿ. ಸೊ ಇಲ್ಲಿ ಫೈನಲ್ ಆಗಿ ಮಂಜು ಮಂಜು ಅಂತ ಬರುತ್ತೆ ಅಡ್ರೆಸ್ ಆಗಿ. ಇಲ್ಲಿ ಅಕೌಂಟ್ ಟೈಪ್ ಇಂಡಿವಿಜುವಲ್ ಅಂತ ತಗೊಳ್ಳಿ. ಸೊ ಯಾರು ಬಿಸ್ನೆಸ್ ಅಂತ ತಗೋಬೇಡಿ, ಇಂಡಿವಿಜುವಲ್ ಅಂತ ಇದ್ರೆ ಕರೆಕ್ಟ್ ಆಗಿ ಇಂಡಿವಿಜುವಲ್ ಅಂತ ಇದ್ರೆ ಮಾತ್ರ ಮಾನಿಟೈಸೇಷನ್ ಆನ್ ಮಾಡಿ, ಇಲ್ಲಾಂದ್ರೆ ಮಾನಿಟೈಸೇಷನ್ ಇಶ್ಯೂ ಬರುತ್ತೆ. ಸೊ ಇಲ್ಲಿ ಅವ್ರ ನೇಮ್ ಹಾಕ್ತೀನಿ, ಇವಾಗ ನೇಮ್ ಅಡ್ರೆಸ್ ಹಾಕ್ತೀನಿ, ಜಸ್ಟ್ ಮಿನಿಟ್ ಅಷ್ಟೇ. ಸೊ ನೀವು ಡಾಕ್ಯುಮೆಂಟ್ ಅಲ್ಲಿ ಏನ್ ಕೊಡ್ತೀರಾ ಅದೇ ನೇಮ್ ಹಾಕಿ ಕಂಟಿ ಕರೆಕ್ಟ್ ಆಗಿ. ಸೊ ನೀವು ಯೂಟ್ಯೂಬ್ ಚಾನಲ್ ಬೇಕಾದ ಹೆಸರು ಇಟ್ಕೊಳ್ಳಿ, ಅದೇನ್ ನಮ್ಗೆ ಅದೇನ್ ಸಂಬಂಧ ಪಡಲ್ಲ. ಬಟ್ ಆಡ್ಸೆನ್ಸ್ ಮಾಡಾಗ, ಕ್ರಿಯೇಟ್ ಮಾಡಾಗ, ಮಾನಿಟೈಸೇಷನ್ ಮಾಡಾಗ ಸೊ ನಿಮ್ದು ಒರಿಜಿನಲ್ ಡಾಕ್ಯುಮೆಂಟ್ ಅಲ್ಲಿ ಏನ್ ನೇಮ್ ಇದೆಯಲ್ಲ ಅದೇ ನೇಮ್ ಕ್ರಿಯೇಟ್ ಮಾಡಿ.
ಸೊ ಇಲ್ಲಿ ಅಡ್ರೆಸ್ ಲೈನ್ ಕೇಳುತ್ತೆ. ನಂದು ಲೋಕಲ್ ನಮ್ಮ ವಿಲೇಜ್ ಅಕೌಂಟ್ ವಿಲೇಜ್ ನೇಮ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಸಿಟಿ ಕೇಳುತ್ತೆ, ನಿಮ್ಮ ಹತ್ರವಾದ ನೇರ ಯಾವ ತರ. ಈಗ ನಮ್ದು ರಾಯಚೂರು ಇದೆ. ಸೊ ನಿಮ್ಮ ಬೇರೆ ಕೊಪ್ಪಳ, ರಾಯಚೂರು ಯಾವ ತರ ನಿಯರ್ ಬೈ ಯಾವ್ದಾಗುತ್ತೆ, ಸೊ ಅದನ್ನ ಸಿಟಿ ಹಾಕಿ. ಇಲ್ಲಿ ನಿಮ್ದು ಪೋಸ್ಟಲ್ ಅಡ್ರೆಸ್ ಕೇಳುತ್ತೆ. ಸೊ ಪೋಸ್ಟಲ್ ಅಡ್ರೆಸ್ ಮಾತ್ರ ಕಂಪಲ್ಸರಿ ಪಿನ್ ಕೋಡ್ ಹಾಕಾಗ ರಾಂಗ್ ಹಾಕ್ಬೇಡಿ ದಯವಿಟ್ಟು, ಯಾಕಂದ್ರೆ ಗೂಗಲ್ ಆಡ್ಸೆನ್ಸ್ ಬರ್ಬೇಕಾದ್ರೆ ಸೊ ದಯವಿಟ್ಟು ಪೋಸ್ಟಿಗೆ ಬರುತ್ತೆ. ಸೊ ಅದನ್ನ ನೆನ್ಪು ಮಾಡಿ ನಿಮ್ದು ಏರಿಯಾ ಪಿನ್ ಕೋಡ್ ಏನಿದೆ ಅದನ್ನ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿ. ಸೊ ಇಲ್ಲಿ ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಫೋನ್ ನಂಬರ್ ಕೇಳುತ್ತೆ, ಜಸ್ಟ್ ಫೋನ್ ನಂಬರ್ ಹಾಕ್ತಾ ಇದ್ದೇನೆ. ಸೊ ಇಲ್ಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ನಲ್ಲ, ಅದೇ ತರ ಇಲ್ಲಿ ಅಡ್ರೆಸ್ ಫಸ್ಟ್ ನೇಮ್ ಹಾಕಿ, ಆಮೇಲೆ ಅಕೌಂಟ್ ಟೈಪ್ ಕೊಡುತ್ತೆ, ಇಂಡಿವಿಜುವಲ್ ಹಾಕಿ, ನೇಮ್ ಹಾಕಿ, ನೇಮ್ ಹಾಕಿ ಅಡ್ರೆಸ್ ಒನ್ ಅಡ್ರೆಸ್ ಟೂ ಅಂತ ಕೇಳುತ್ತೆ. ಸೊ ನಿಮ್ಗೆ ಅಲ್ಲಿ ಏನೇನು ಅಡ್ರೆಸ್ ಫಿಲಪ್ ಇರುತ್ತೆ ನಿಮ್ಮ ಡಾಕ್ಯುಮೆಂಟ್ ಪ್ರೂಫ್ ಅಲ್ಲಿ, ಸೊ ಅದೇ ತರ ಅಡ್ರೆಸ್ ಹಾಕಿ. ಸೊ ನಮ್ಮ ಅಡ್ರೆಸ್ ಕೂಡ ಫಿಲಪ್ ಮಾಡಿದೀನಿ, ಸಿಟಿ ನಮ್ಮ ಲೋಕಲ್ ಸಿಟಿ ಹಾಕಿದೀನಿ, ಪಿನ್ ಕೋಡ್ ಕೂಡ ಪೋಸ್ಟಲ್ ಪಿನ್ ಕೋಡ್ ಹಾಕಿ. ಲಾಸ್ಟ್ ಒಂದು ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಕರ್ನಾಟಕ ಅಂತ ತಗೊಳ್ಳಿ. ಆಮೇಲೆ ಫೋನ್ ನಂಬರ್ ಹಾಕಿ. ಸೊ ನೀವೆಲ್ಲ ಕರೆಕ್ಟ್ ಹಾಕಿದ್ಮೇಲೆ ಸಬ್ಮಿಟ್ ಅಂತ ಕೊಡಿ. ಬಟ್ ಕೇರ್ಫುಲ್ ಆಗಿ ಮಾಡ್ಬೇಕು, ಯಾಕಂದ್ರೆ ಮಾನಿಟೈಸೇಷನ್ ಇಶ್ಯೂ ಆಗೋದು ಒಂದೇ ಸರಿ. ಸೊ ಒಂದ್ಸರಿ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಸೊ ಆದಷ್ಟು ಆಗತ್ತೆ, ಸ್ವಲ್ಪ ಟೈಮ್ ತಗೊಳ್ತೈತೆ. ಯಾಕಂದ್ರೆ ಜಾಸ್ತಿ ಜನ ಒಂದ್ ವಾರ ಆಗ್ಬೋದು, ಇಲ್ಲ ಟ್ವೆಂಟಿ ಫೋರ್ ಅವರ್ಸ್, ಇಲ್ಲ ಫಾರ್ಟಿ ಏಟ್ ಅವರ್ಸ್ ಆಗುತ್ತೆ ಅನ್ನೋಕೆ ವೆಯ್ಟ್ ಆಗುತ್ತೆ, ವೆಯ್ಟ್ ಮಾಡ್ಬೇಕಾಗತ್ತೆ. ನಾನು ಈಗ ಫಸ್ಟ್ ಸ್ಟೆಪ್ ಮುಗಿಸಿದ್ದೀನಿ. Review base terms and condition first one apply ಆಗಿದೆ. ಸೆಕೆಂಡ್ ಒನ್ ಕೂಡ sign up AdSense for account ಅಂತ ಕೇಳುತ್ತೆ. ಸೊ ಅದು ಕೂಡ ಇನ್ನು ಪ್ರೊಸೆಸ್ ಅಂತ ಇದೆ ನೋಡಿ ಟೋಟಲ್ ಆಗಿ. ಸೊ ಫೈನಲ್ ಆಗಿ ಫಸ್ಟ್ ಒನ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಸೆಕೆಂಡ್ ಒನ್ ಕೂಡ ನಾನು ಆಲ್ರೆಡಿ ನಾನು ಟೋಟಲ್ ಆಗಿ address, postal address, phone number, state, so correct ಆಗಿ ಡಾಕ್ಯುಮೆಂಟ್ ಇಲ್ಲಿರೋ ನೇಮು ಕರೆಕ್ಟ್ ಆಗಿ ಹಾಕಿ ಸಬ್ಮಿಟ್ ಮಾಡಿದ್ದೀನಿ. ಇನ್ನು ಪ್ರೊಸೀಜರ್ ಅಂತ ಕೇಳುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ಐದು ತಾಸು ಆಗ್ಬೋದು, ಇಲ್ಲ ಇಪ್ಪತ್ನಾಲ್ಕು ತಾಸು, ಇಲ್ಲ forty eight hours. So just ಅಲ್ಲಿ ನಿಮ್ಗೆ ಆಲ್ರೆಡಿ ಒಂದು ಮೇಲ್ಗೆ ಸೊ ನಿಮ್ಗೆ ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಸೊ ಅವಾಗ ಬಂದ್ಮೇಲೆ ನೀವು ಅದ್ ಮೇಲೆ ಯಾವ ತರ ಬರುತ್ತೆ ಅಂತೇಳಿ ನೀವು ರೆಕಾರ್ಡಲ್ಲಿ ಹಾಕಿರ್ತೀನಿ. ಸೊ ಅದು ಯಾವ ತರ ಗೂಗಲ್ ಆಡ್ಸೆನ್ಸ್ ಯಾವ ತರ ಸಕ್ಸಸ್ಫುಲ್ ಆಗಿದ ಮೇಲೆ ಯಾವ ತರ ಬರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ಫಸ್ಟ್ ಒನ್ ಆಯ್ತು, ಸೆಕೆಂಡ್ ಒನ್ ಆಯ್ತು, ಥರ್ಡ್ ಒನ್ ಇದೆ.
ಸೊ ಥರ್ಡ್ ಒನ್ ಮಾಡೋದೇನು ಅವಶ್ಯಕತೆ ಇಲ್ಲ. ಸೊ ಇದು ಸಕ್ಸಸ್ ಸೆಕೆಂಡ್ ಒನ್ ಆದ ತಕ್ಷಣ ಥರ್ಡ್ ಒನ್ ತಾನೇ ಆಟೋಮೆಟಿಕ್ ಆಗಿ ಕಂಪ್ಲೀಟ್ ಆಗುತ್ತೆ.
ಓಪನ್ ಮಾಡ್ತಾ ಇದ್ದೀನಿ. ಸೊ ಒಂದು ಕಡೆ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತಾ ಇದ್ದೀನಿ. ಸೊ ನಾವು ನಿನ್ನೆ ಮಾನಿಟೈಸೇಷನ್ಗೆ ಆನ್ ಅಪ್ಲೈ ಮಾಡಿದ್ವಿ. ಸೊ ಫೈವ್ ಅವರ್ಸ್ ಆದಮೇಲೆ, ಸೊ ಫೈವ್ ಅವರ್ಸ್ ಇಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಾಂದರೆ ಟೆನ್ ಅವರ್ಸ್ ಆದಮೇಲೆ ಆಟೋಮೆಟಿಕ್ ಆಗಿ ಫೈನಲ್ ಆಗಿ ಕಂಪ್ಲೀಟ್ ಆದ ನಿಮಗೆ ತೋರಿಸ್ತೀನಿ. ಸೊ ಯಾವ ಥರ ಅಂತೇಳಿ ಇಲ್ಲಿ ಟೋಟಲ್ ಆಗಿ ನಾನು ವೈಟಿ ಸ್ಟುಡಿಯೋ ಸೆಟ್ಟಿಂಗ್ಸ್ ಓಪನ್ ಮಾಡಿದ್ದೀನಿ. ಸೊ let's go ಅಂತ ಕೇಳುತ್ತೆ. ಸೊ let's go ಅಂತ ಕೊಡಿ. ಇಲ್ಲಿ ಅರ್ನ್ ಅಂತ ಹೋಗಿ ಅಲ್ಲೇ ತಾನೇ ಡೀಟೇಲ್ಸ್ ಆಗಿ ಇಲ್ಲಿ ತೋರಿಸುತ್ತೆ ನಿಮಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅರ್ನ್ ಅಂತ ಕ್ಲಿಕ್ ಮಾಡಿದ್ದೀನಿ. So just a minute. So earn ಅಂತ ಕ್ಲಿಕ್ ಮಾಡಿದ್ದೀನಿ. ಸೊ ಇವರು ಯೂಟ್ಯೂಬ್ ಪಾರ್ಟ್ನರ್ ಅಂತ ಕೇಳುತ್ತೆ. ಸೊ ಗೆಟ್ ಸ್ಟಾರ್ಟ್ ಅಂತ ಕೊಡಿ. ಜಸ್ಟ್ ಅ ಮಿನಿಟ್. ಇಲ್ಲಿ ವಾಚ್ ಪೇಜ್ ಆ್ಯಡ್ಸ್ ಅಂತ ಬರುತ್ತೆ, ಅಲ್ಲೇ ಟರ್ನ್ ಆನ್ ಅಂತ ಕೊಡಿ. ಸೊ ಇಲ್ಲೆಲ್ಲ ಕೆಳಗಡೆ I accept the agree and conditions apply ಇರುತ್ತೆ. ಟೋಟಲ್ ಅಕ್ಸೆಪ್ಟ್ ಅಂತ ಕೊಡಿ ಟೋಟಲ್ ಆಗಿ. So review and your and difficult ಅಂತ ತೋರಿಸುತ್ತೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಸೊ ಇಲ್ಲಿ ಆಲ್ ಮೈ ಇಲ್ಲಿ ಆ್ಯಡ್ಸೆನ್ಸ್ ಟೋಟಲ್ ಆಗಿ ಬರೋದು ಎಲ್ಲ ವಿಡಿಯೋಗೆ ಅಂತ ಕೇಳುತ್ತೆ. ಸೊ ಎಲ್ಲ ವಿಡಿಯೋಗೆ ಅಂತ ಕೊಡಿ. ಟೋಟಲ್ ಆಗಿ ಫಸ್ಟ್ ಒಂದು ಚಾಯ್ಸ್ ಮಾಡಿ, all of my existing videos ಅಂತೇಳಿ. ಸೊ ಮಾನಿಟೈಸೇಷನ್ ಆಲ್ ಅಂತ ಕೊಡಿ. Just a minute. So ಇಲ್ಲಿ ಶಾರ್ಟ್ಸ್ ಅಂತ ಬರುತ್ತೆ, ಶಾರ್ಟ್ಸ್ ಆ್ಯಂಡ್ ಇದನ್ನು ಟರ್ನ್ ಆನ್ ಕೊಡಿ. ಇದು ಎಕ್ಸೆಪ್ಟ್ ಕೊಡಿ. ಸೊ ಇಲ್ಲಿ ಮೆಂಬರ್ಶಿಪ್ ಅಂತ ಬರುತ್ತೆ. ನೀವು ಮೆಂಬರ್ಶಿಪ್ ಆಮೇಲೆ ಚಾಯ್ಸ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅಷ್ಟೇ ಬಿಡಿ. ಸೊ ಇಲ್ಲಿ ಸೂಪರ್ಸ್ ಅಂತ ಬರುತ್ತೆ, ಸೂಪರ್ thanks, ಇದು ಗೆಟ್ ಸ್ಟಾರ್ಟ್ ಕೊಡಿ. ಸೊ ಇಲ್ಲಿ ಎಕ್ಸೆಪ್ಟ್ ಅಂತ ಕೊಡಿ ಲಾಸ್ಟ್ ಟೈಮು. ಸೊ ಇದು ಬ್ರಾಡ್ ಕಾಂಟ್ಯಾಕ್ಟ್ಸ್ ಅಂತ ಬರುತ್ತೆ. ಸೊ ಜಸ್ಟ್ ಅ ಮಿನಿಟ್ ಅಷ್ಟೇ ಲೈನಲ್ಲಿ ಇರಿ. ಸೊ ಇದು ಬ್ರಾಡ್ ಕಾಂಟ್ಯಾಕ್ಟ್ಸ್ ಈ ಥರ ಬರುತ್ತೆ. ಸೊ ಇದೇನು ಅವಶ್ಯಕತೆ ಇಲ್ಲ, ಜಸ್ಟ್ ಯಾರು ಅಂತ ಅಷ್ಟೇ ಕೊಡಿ ನೋಡಿ. ಸೊ ಇಲ್ಲಿ ನೀವು ಜಸ್ಟ್ ತೋರಿಸ್ತೀನಿ ಮಾನಿಟೈಸೇಷನ್ ಆನ್ ಆದಮೇಲೆ ಯಾವ ಥರ ವಿಡಿಯೋ ಮುಂದೆ ನೀವು ಡಾಲರ್ ತೋರಿಸುತ್ತೆ ಅಂತೇಳಿ. ಜಸ್ಟ್ ಅ ಮಿನಿಟ್, ಲೋಡಿಂಗ್ ತೊಗೊಳ್ತಾ ಇದೆ. ಸೊ ನಾನು ಫೈನಲ್ ಆಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿರೋಂಥ ವಿಡಿಯೋನ ಓಪನ್ ಮಾಡಿದ್ದೀನಿ ಟೋಟಲ್ ಆಗಿ ಚಾನಲ್ ಕಂಟೆಂಟು. ಸೊ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ವಿಸಿಬಿಲಿಟಿ ಮಾನಿಟೈಸೇಷನ್ ಆನ್. ಆಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ, ಇಲ್ಲಿ ನೋಡಿ ಸಿಂಬಲ್ಸ್ ಬರುತ್ತೆ ನೋಡಿ, ಇದೆಲ್ಲ ಆನ್ ಆಗಿಬಿಡುತ್ತೆ. ಮಾನಿಟೈಸೇಷನ್ ಆನ್ ಆದ ಘಟನೆ ಎಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದರೆ ಡಾಲರ್ ಆನ್ ಆಗಿರುತ್ತೆ. ಸೊ ಇಷ್ಟೇ. ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಹೇಳಿದ ಅನ್ಸುತ್ತೆ. ಜಸ್ಟ್ ನಿಮಗೆ ಮ್ಯಾಕ್ಸಿಮಮ್ ಟೂ ಮಿನಿಟ್ಸಲ್ಲೇ ತ್ರೀ ಮಿನಿಟ್ಸಲ್ಲಿ ಅಪ್ಲೈ ಮಾಡ್ಬೋದು ಮಾನಿಟೈಸೇಷನ್ಗೆ. ಸೊ ನಾನು ಎಕ್ಸಾಂಪಲ್ ಆಗಿ ಸ್ವಲ್ಪ ಲೆಂತ್ ಆಗಿ ಹೇಳಿದ್ದೀನಿ. ಸೊ ಫೈನಲ್ ಆಗಿ ಸೊ ಮಾನಿಟೈಸೇಷನ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಜೈ ಜೈ ಕರ್ನಾಟಕ.